ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮೀ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಯ ವಿಚಾರಕ್ಕೆ ಬರೋದಾಯ್ತು ಅಂತಂದರೆ, ಬಹಳಷ್ಟು ಆರೋಗ್ಯದ ವಿಚಾರಗಳನ್ನು ತಿಳ್ಕೊಬೇಕಾಗುತ್ತೆ. ಆರೋಗ್ಯದಲ್ಲಿ ಏನು ಪ್ರಮುಖವಾಗಿ ಅಂತಂದರೆ, ಬಹಳಷ್ಟು ಜನರಿಗೆ ಇದೊಂದು ಸಮಸ್ಯೆ ಕಾಡುತ್ತೆ. ಅದು ಯಾವತ್ತಂದರೆ ಫಿಟ್ಸು. ಕೆಲವರಿಗೆ ಏನಂದರೆ ವಾರ ವಾರಕ್ಕೂ ಫಿಟ್ಸು ಬರುತ್ತೆ, ಇನ್ನು ಕೆಲವು 15 ದಿನಕ್ಕೊಂದ್ಸರಿ ಬರುತ್ತೆ, ಇನ್ನು ಕೆಲವು 3 ತಿಂಗಳು 6 ತಿಂಗಳಿಗೆ ಒಂದ್ಸರಿ ಬರುತ್ತೆ ಫಿಟ್ಸು. ಫಿಟ್ಸ್ ಕಾಯಿಲೆ ಬಂತು ಅಂತಂದರೆ ಏನಾಗುತ್ತೆ, ಜನಗಳನ್ನು ಭಾಳಷ್ಟು ಅಂತ ಡಿಗ್ರೇಡ್ ಮಾಡ್ತಾರೆ. ಮತ್ತು ಮದುವೆಗಳು ಅದು ವಿಚಾರ ಗೊತ್ತಾಯಿತು ಅಂತಂದರೆ ಮದುವೆಗೆ ಹೆಣ್ಣು ಕೊಡಲ್ಲ, ಹೆಣ್ಣಿಗೆ ಗಂಡು ಕೊಡಲ್ಲ. ಇದು ಅದೇನು ದೊಡ್ಡ ಸಮಸ್ಯೆ ಅಲ್ಲ, ಆದರೂ ಹುಷಾರಾಗಿರಬೇಕು. ಫಿಟ್ಸು ನರನಾಡಿಗಳ ಸಮಸ್ಯೆಯಿಂದ ಅದು ತೊಂದರೆ ಆಗುತ್ತೆ. ಇದಕ್ಕೆ ಯಾವ ಒಂದು ಮುದ್ರೆನ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋದನ್ನು ನಾವು ಫಸ್ಟು ತಿಳ್ಕೊಳ್ಳೋಣ. ಮೊದಲನೇದಾಗಿ ಫಿಟ್ಸು ಅನ್ನೋದು ದೂರ ಆಗಬೇಕು ಅಂತಂದರೆ ಮೊದಲನೇದಾಗಿ ವಾಯು ಮುದ್ರೆಯನ್ನು ಮಾಡಬೇಕು. ನೋಡಿ, ಇದು ಹೆಬ್ಬೆರಳು, ಇದು ತೋರ್ಬೆರಳು, ಇದು ಮಧ್ಯದ ಬೆರಳು, ಉಂಗುರದ ಬೆರಳು ಮತ್ತು ಕಿರುಬೆರಳು. ಈ ವಾಯು ಮುದ್ರೆಯನ್ನು ಸಂಪೂರ್ಣವಾಗಿ ಮಡಿಸಬೇಕು. ಮಿಕ್ಕ 3 ಬೆರಳುಗಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ತುಂಬ ಅದ್ಭುತವಾದಂಥ ಒಂದು ಇದು ವಾಯು ಮುದ್ರೆ. ಏನಿಲ್ಲ, ಇದ್ದಿದ್ರೆ ಜ್ಞಾನ ಮುದ್ರೆ ಆಗುತ್ತೆ. ಸಂಪೂರ್ಣವಾಗಿ ಮಡಿಸ್ಬೇಕು, ಆಗಲೇ ಅದು ವಾಯು ಮುದ್ರೆ ಆಗುತ್ತೆ. ಇದು ಮೂಳೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳನ್ನು ಕೂಡ ಗುಣ ಮಾಡುತ್ತೆ. ಅಧಿಕವಾಗಿ ಫಿಟ್ಸನ್ನು ದೂರ ಮಾಡುತ್ತೆ. 45 ನಿಮಿಷಗಳ ಕಾಲ ನೀವು 6 ತಿಂಗಳು ಮಾಡಿದ್ರೆ ಫಿಟ್ಸ್ ಅನ್ನೋಂಥದ್ದು ಗ್ರ್ಯಾಜುಲಿ ಕಡಿಮೆ ಆಗ್ತಾ ಬರುತ್ತೆ. ತುಂಬ ಅದ್ಭುತವಾದಂಥ ಒಂದು ಮುದ್ರೆ ಇದಾಗಿರುತ್ತೆ. ಸಂಯುಕ್ತ ಮತ್ತು ಅಸಂಯುಕ್ತ ಮುದ್ರೆಗಳು ಅಂತ ಇದೆ. ಅಸಂಯುಕ್ತ ಮುದ್ರೆಗಳಲ್ಲಿ ಇದು ಕೂಡ, ಮತ್ತು ಇದನ್ನು ಚಿಕಿತ್ಸಾ ಮುದ್ರೆ ಅಂತಲೂ ಕೂಡ ಕರಿತೀವಿ. ಈ ಒಂದು ಮುದ್ರೆಗಳನ್ನು ನಾನು ಹೇಳ್ಕೊಡೋಂಥ ಒಂದು ತುಂಬ ಸರಳವಾಗಿ ಸುಲಭವಾಗಿ ಇದೆ. ಏನಿಲ್ಲ, ಹೆಬ್ಬೆರಳು ಮತ್ತು ತೋರ್ಬೆರಳನ್ನು ಮಡಿಸ್ಬೇಕು. ತೋರ್ಬೆರಳನ್ನ ಮಡಿಸಿ ಮಿಕ್ಕ ಎಲ್ಲ ಬೆರಳುಗಳು ನೇರವಾಗಿರಬೇಕು, ನೆಟ್ಟಗೆ ಇರಬೇಕು. ಆಗಲೇ ಅದು ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಸಮಸ್ಯೆಗಳ ಒಂದು ಇದು ದೂರ ಆಗುತ್ತೆ. ಫಿಟ್ಸ್ ಅನ್ನೋಂಥದ್ದು, ಇದಕ್ಕೆ ಸಡನ್ನಾಗಿ ಬಿದ್ದುಬಿಡುವಂಥದ್ದು, ಬಾಯಲ್ಲಿ ನೊರೆ ಬರುವಂಥದ್ದು, ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ತುಂಬ ಅದ್ಭುತವಾದಂಥ ಒಂದು ಮುದ್ರೆ ಇದಾಗಿದೆ ಅಂತ ಹೇಳ್ಬೋದು ಫಿಟ್ಸು. ಯಾಕಂದರೆ ಇದು ಜಾಸ್ತಿ ನರನಾಡಿಗಳು ಮತ್ತು ಅತಿಯಾದಂಥ ಒಂದು ಶೀತದಿಂದ ಒಂದು ಸಮಸ್ಯೆ ಆಗ್ತಾ ಬರುತ್ತೆ. ಎಷ್ಟು ನಿಮಿಷ ಮಾಡಿ, 45 ನಿಮಿಷಗಳ ಕಾಲ ಒಂದು 6 ತಿಂಗಳು ಮಾಡಿ, 3 ತಿಂಗಳು 4 ತಿಂಗಳು ಸ್ವಲ್ಪ ಕಂಟ್ರೋಲ್ ಬರುತ್ತೆ. 6 ತಿಂಗಳು ಮಾಡಿ ಶಾಶ್ವತವಾಗಿ ನೀವು ಮಾಡಿದ್ದೇ ಆಯಿತು ಅಂತಂದರೆ ಇದನ್ನು ನಿವಾರಣೆ ಮಾಡ್ಕೋಬೋದು. ಗ್ರ್ಯಾಜುಲಿ ಕಡಿಮೆ ಆಗ್ತಾ ಬರುತ್ತೆ. ತುಂಬ ಅದ್ಭುತವಾದಂಥ ಒಂದು ಮುದ್ರೆ ಇದಾಗಿರುತ್ತೆ, ವಾಯು ಮುದ್ರೆ. ಇದನ್ನು ಹೆಬ್ಬೆರಳು ಮತ್ತು ತೋರ್ಬೆರಳನ್ನು ಮಡಿಸ್ಬೇಕು, ಮಿಕ್ಕ ಬೆರಳುಗಳನ್ನು ನೇರವಾಗಿ ಇರಿಸಬೇಕು. ಇದು ವಾಯು ಮುದ್ರೆ ಆಗುತ್ತದೆ. ಇನ್ನು ನಮ್ಮ ಒಂದು ಶಿಬಿರದ ಬಗ್ಗೆ ನಾವು ತಿಳ್ಕೊಳ್ಳೋದಾಯಿತು ಅಂತಂದರೆ, ಸುಲಭವಾಗಿ ನೀವು ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು ಅಂತಂದರೆ ತಂತ್ರವಿದ್ಯೆಯಿಂದ ಮಾತ್ರ ಅದು ಸಾಧ್ಯ. ನೀವು ಏನೇ ಪೂಜೆ ಪುನಸ್ಕಾರ ವ್ರತಾದಿಗಳನ್ನು ಮಾಡಿ ಆಗುತ್ತೆ ಇಲ್ಲ ಅಂತಲ್ಲ, ಅದು ಸ್ವಲ್ಪ ಲೇಟ್ ಆಗುತ್ತೆ. ತುಂಬ ಸರಳವಾಗಿರುವಂಥದ್ದು ನಿಮಗೆ ಕರ್ಮ ಕಳೆದಿತ್ತು ಅಂತಂದರೆ ಬೇಗನೆ ಇದಾಗ್ಬಿಡುತ್ತೆ. ನೀವು ಏನು ಮಾಡಬೇಕು ಮೊದಲನೇದಾಗಿ ಅಂತಂದರೆ ವಾಯುಮುದ್ರೆ. ವಾಯುಮುದ್ರೆ ನೀವು ಮಾಡಿದ್ರಿ. ಮೊದಲನೇದಾಗಿ ನೀವು ನಮ್ಮ ಶಿಬಿರಕ್ಕೆ ಹೇಳ್ಕೊಡ್ತಂದರೆ ಈ ಥರ ವಾಯುಮುದ್ರೆ, ಸೂರ್ಯಮುದ್ರೆ, ಶಂಕು, ಅನೇಕ ರೀತಿಯ ನಿಮ್ಮ ಸಮಸ್ಯೆಗೆ ತಲೆಯಿಂದ ಹಿಡಿದು ಕಾಲ್ವರೆಗೂ ಏನೇ ಸಮಸ್ಯೆ ಇದ್ರು, ಆರೋಗ್ಯ ಸಮಸ್ಯೆ ಇದ್ರು ಮುದ್ರೆಯಿಂದನೇ ಗುಣ ಮಾಡ್ಕೊಳ್ಬೋದು. ಅದನ್ನೆಲ್ಲವೂ ಕೂಡ ಹೇಳ್ಕೊಡ್ತೀವಿ. ಇದೇ 21 ಮತ್ತು 22ನೇ ತಾರೀಕು ಶಿಬಿರ ಇದೆ. ಬುಧವಾರ ಮತ್ತು ಗುರುವಾರ ಶಿಬಿರ ಇದೆ. ನೀವು ಬೆಳಗ್ಗೆ 10 ಗಂಟೆಯಿಂದ 4 ಗಂಟೆವರೆಗೂ ಆ ಒಂದು ಶಿಬಿರ ಇರುತ್ತೆ. ಅದರಲ್ಲಿ ಕುಂಡಲಿನಿ ತಂತ್ರ ಶಿಬಿರ ಹಾಗೂ ಮುದ್ರಾ ಯೋಗ ಶಿಬಿರವನ್ನು ಹೇಳ್ಕೊಡ್ತೀನಿ. ಅದು ಹೇಗಿರುತ್ತೆ, ಯಾವ ರೀತಿ ಇರುತ್ತೆ, ಅದರ ಬಗ್ಗೆ ಇನ್ನಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ ಒಂದು ಸಣ್ಣ ವಿರಾಮದ ನಂತರ. ಜೈ ಭಗವಾನ್. ಮತ್ತೊಮ್ಮೆ ವೀಕ್ಷಕರಿಗೆ ಸ್ವಾಗತ. ಇನ್ನು ನಮ್ಮ ಶಿಬಿರದ ಬಗ್ಗೆ ಅಂತ ಕುಂಡಲಿನಿ ತಂತ್ರ ಹಾಗೂ ಮುದ್ರಾ ಯೋಗ ಶಿಬಿರ ಇರುತ್ತೆ. ಆ ಒಂದು ಶಿಬಿರದಲ್ಲಿ ವಿಶೇಷತೆ ಏನಿರುತ್ತೆ ಅಂತಂದರೆ 10 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ಈ ಒಂದು ಶಿಬಿರದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮುದ್ರೆಗಳನ್ನು ಹೇಳ್ಕೊಡ್ತೀವಿ. ನೀವು ಕೂಡ ಬೇರೆಯವರಿಗೆ ಹೇಳ್ಕೊಬೋದು. ನನ್ನ ಒಂದು ಶಿಬಿರವನ್ನು 3 ಕಾರಣಗಳಿಗೋಸ್ಕರ ಅಟೆಂಡ್ ಮಾಡಬೇಕು. ಒಂದು, ನಿಮ್ಮ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು. ಎರಡನೇದು ಏನಂತಂದರೆ ಬೇರೆಯವ್ರಿಗೂ ಕೂಡ ನೀವು ಸಮಸ್ಯೆಗಳನ್ನು ಗುಣ ಮಾಡಿ, ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ತಂದೆ ತಾಯಿ ಬಂಧು ಬಳಗ ಯಾರಿಗೆ ಬೇಕಾದ್ರೂ ನಿಮ್ಮ ಹಿತೈಷಿಗಳಿಗೆ ನೀವು ತಂತ್ರವನ್ನು ಹೇಳ್ಕೊಟ್ಟು ಅಥವಾ ತಂತ್ರಗಳನ್ನು ಮಾಡಿಸಿ ಅಥವಾ ನೀವೇ ಮಾಡಿ ಅದನ್ನು ಗುಣ ಮಾಡ್ಬೋದು. ತುಂಬ ಏಜ್ ಆಗಿರುವಂಥವ್ರು ಇರುತ್ತೆ, ವಯಸ್ಸಾಗಿರುವಂಥ ಅವ್ರಿಗೆ ಮಾಡೋಕ್ಕಾಗೋದನ್ನು ನೀವು ಮಾಡಿ ಅವರ ಸಮಸ್ಯೆಯನ್ನು ಕೂಡ ಗುಣಪಡಿಸ್ಬೋದು. ತುಂಬ ಉತ್ತಮವಾದಂಥ ಒಂದು ಶಿಬಿರ ಆಗಿರುತ್ತೆ. ಮತ್ತು ಮುಂದೆ ಸಮಸ್ಯೆಗಳು, ಇವಾಗ ಒಂದು ಸಮಸ್ಯೆ ಬರುತ್ತೆ, ಇಬ್ಬರು ಜ್ಯೋತಿಷ್ಯ ಹತ್ರ ಹೋಗ್ತೀರಾ, ಸಮಸ್ಯೆ ಪರಿಹಾರ ಮಾಡ್ಕೋತೀರಾ, ಬರ್ತೀರಾ, ಮತ್ತೆ ಇನ್ನೊಂದು 6 ತಿಂಗಳು ವರ್ಷಕ್ಕೆ ಇನ್ನೊಂದು ಯಾವುದೋ ಸಮಸ್ಯೆ ಆಗುತ್ತೆ, ಮತ್ತೆ ಹೋಗ್ತೀರಾ ಬರ್ತೀರಾ. ಆದರೆ ನಮ್ಮ ಒಂದು ಶಿಬಿರದಲ್ಲಿ ಏನು ಹೇಳ್ಕೊಡ್ತೀವಿ ಅಂತಂದರೆ ಮುಂದೆ ಆಗುವಂಥ ಸಮಸ್ಯೆಯನ್ನು, ಮುಂದೆ ಸಮಸ್ಯೆನೇ ಆಗಬಾರ್ದು, ಆ ರೀತಿ ಕೆಲವೊಂದು ತಂತ್ರಗಳನ್ನು ಹೇಳ್ಕೊಡ್ತೀವಿ. ಅದನ್ನು ಮಾಡ್ಕೋತು ಅಂತಂದರೆ ಮುಂದೆ ಯಾವ ರೀತಿಯಂಥ ಸಮಸ್ಯೆಗಳು ಆಗೋದಿಲ್ಲ. ಯಾಕಂದರೆ ಇವಾಗ ಆರೋಗ್ಯವಾಗಿರ್ತಾರೆ. ಪ್ರಪಂಚದಲ್ಲಿ ಯಾವುದೇ ಒಂದು ವ್ಯಕ್ತಿನ ಕರ್ಕೊಂಡೋಗಿ ಒಂದು ಚೆಕ್ ಮಾಡಿಸಿ, ಅವನು ಆರೋಗ್ಯವಾಗಿರ್ತಾನೆ, ತಲೆಯಿಂದ ಕಾಲುವರೆಗೂ ಆರೋಗ್ಯವಾಗಿರ್ತಾನೆ. ಸ್ವಲ್ಪ ಅವ್ರನ್ನ ಡಾಕ್ಟ್ರಿಗೊಂದು ರಿಪೋರ್ಟ್ ಕೊಡಿ ಅಂತ ಕೇಳಿ, ಏನು ಆರೋಗ್ಯ, ಎಷ್ಟು ವರ್ಷ ಬದುಕ್ಬೋದು, ಅದು ಹೇಳೋಕ್ಕಾಗಲ್ಲ ಅಂತಂತಾರೆ. ಅವರವರ ಒಂದು ಅಭ್ಯಾಸ ಮತ್ತು ಲೈಫ್ ಸ್ಟೈಲ್ ಮೇಲೆ. ಎಷ್ಟು ವರ್ಷ ಬದುಕು, ಇವಾಗ ಆರೋಗ್ಯವಾಗಿದೆ ಅಂತಾನೆ, ಏನೂ ತೊಂದರೆ ಇಲ್ಲ ತಾನೆ? ಹೌದು, ಏನೂ ತೊಂದರೆ ಇಲ್ಲ, ಎಲ್ಲ ಥರ ರಿಪೋರ್ಟು ಮಾಡ್ತೀವಿ, ನಾರ್ಮಲ್ ಆಗಿದ್ದಾನೆ, ಹ್ಯಾಪಿಯಾಗಿದ್ದಾನೆ, ಚೆನ್ನಾಗಿದ್ದಾನೆ. ಬಟ್ ಎಷ್ಟು ವರ್ಷ ಬದುಕ್ತಾನೆ ಅಂತಂದರೆ ಡಾಕ್ಟ್ರೂ ಕೂಡ ಹೇಳೋಕ್ಕಾಗಲ್ಲ. ಅಂದಾಜು ಹೇಳ್ಬೋದು ಒಂದು 100 ವರ್ಷ. ಇವಾಗ ಇದೇ ಥರ ಆರೋಗ್ಯ ಇತ್ತು ಅಂದರೆ ನೋಡಿ, ಅವರು ಅಷ್ಟೇ ಪ್ರಶ್ನಾರ್ಥಕ ಮಾರ್ಕ್ ಹಾಕ್ತಾರೆ, ಇದೇ ಥರ ಆರೋಗ್ಯ ಇತ್ತು ಅಂತಂದರೆ ನೀವೊಂದು 80 ವರ್ಷದಿಂದ 90 ವರ್ಷ ಬದುಕ್ಬೋದು ಅಂತ ಅವ್ರು ಹೇಳ್ತಾರೆ. ಅಥವಾ ಒಂದು ರಿಪೋರ್ಟ್ ಕೊಟ್ಟಿರ್ತಾರೆ ಡಾಕ್ಟ್ರು, ಓ ನೋಡಿ ಆರೋಗ್ಯವಂತ 100 ವರ್ಷ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅವ್ನು ಕುಡ್ತಾ ಸಿಗರೇಟು ಮತ್ತು ಇನ್ನಷ್ಟು ದುಶ್ಚಟಗಳಿಗೆ ದಾಸ ಆಗಿ ಆಮೇಲೆ ಅವ್ನು ಟೆಸ್ಟ್ ಮಾಡ್ತು ಅಂತಂದರೆ ಅವನ ಎಲ್ಲ ದೇಹಗಳು, ದೇಹದಲ್ಲಿರುವಂಥ ಅಂಗಾಂಗಗಳೆಲ್ಲ ಕೆಟ್ಟೋಗ್ಬಿಟ್ಟಿರುತ್ತೆ. ಅದನ್ನು ಹೋಗಿ ಅದೇ ಡಾಕ್ಟರ್ ನೀವೇ ಕರೆಕ್ಟಾಗಿ ಒಂದು 100 ವರ್ಷ ಬದುಕ್ತೇನೆ ಅಂತ ಬರ್ಕೊಟ್ಟಿದ್ದಿಲ್ಲ ಗುರುಗಳೇ, ಈ ಡಾಕ್ಟ್ರೇ ಏನಿದು ಅಂತ ಕೇಳಿದ್ರೆ ಏನಂತಾರೆ ಅವರು, ಇದು ನಮಗೆ ಸಂಬಂಧ ಇಲ್ಲ, ಯಾಕಂದರೆ ಅವರ ಲೈಫ್ ಸ್ಟೈಲು, ಜೀವಶೈಲಿ ಮತ್ತು ಅವರ ಅಭ್ಯಾಸಗಳ ಮೇಲೆ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಇವಾಗ ಚೆನ್ನಾಗಿರ್ತೀವಿ, ಮುಂದೆ ಚೆನ್ನಾಗಿಲ್ಲ ಅನ್ನೋದು ಏನು ಗ್ಯಾರಂಟಿ, ಅಥವಾ ಇವಾಗ ಚೆನ್ನಾಗಿಲ್ಲ ಮುಂದೆ ಚೆನ್ನಾಗಿರ್ತೀವಿ ಅನ್ನೋದು ಏನು ಗ್ಯಾರಂಟಿ. ಆದರೆ ಕೆಲವೊಂದಾರು ತಂತ್ರಗಳನ್ನು ಮಾಡ್ಕೊಬಿಡ್ತು ಅಂತಂದರೆ ಮುಂದೆನೂ ಕೂಡ ನಿಮಗೆ ಸಮಸ್ಯೆಗಳು ಬರೋದಿಲ್ಲ, ಬಂದರೂ ಕೂಡ ಸುಲಭವಾಗಿ ನೀವು ಎದುರಿಸ್ಬೋದು ಅಂತ ಹೇಳ್ಬೋದು. ತುಂಬ ಅತ್ಯದ್ಭುತ. ನೀವೇನು ಮಾಡ್ಬೋದು, ಎಕ್ಸಾಂಪಲ್ ಇನ್ನೊಂದೇನಂತ, ಮುಂದೆ ಇವಾಗ ಮಳೆ ಬರುತ್ತೆ ಅಂತ ಗೊತ್ತಾದರೆ ಒಂದು ಛತ್ರಿನೇ ಇಟ್ಕೋತೀವಿ, ಇಲ್ಲೋ ಮಳೆ ಬರಲ್ಲ ಅಂದರೆ ಛತ್ರಿನೇ ಇಟ್ಕೊಳ್ಳಲ್ಲ. ಆದರೆ ಮಳೆ ಬಂದರೂ ಬರ್ಬೋದು, ಬದರು ಇಲ್ಲ ಅಂತಂದಾಗ ಏನಾಗುತ್ತೆ, ನೀವು ಇಟ್ಕೊಬಿಡಿ. ಮಳೆ ಅಕಸ್ಮಾತ್ ಬಂತು ಅಂತಂದರೆ ನಿಮ್ಗೆ ಏನಾಗುತ್ತೆ, ನಿಮಗೆ ಆಟೋಮೆಟಿಕ್ಕಾಗಿ ನಿಮಗೆ ಸುರಕ್ಷೆ ಸಿಗುತ್ತೆ, ಮಳೆಯಿಂದ ದೂರ ಆಗ್ಬೋದು. ಅದೇ ರೀತಿ ನಮ್ಮ ಒಂದು ಕುಂಡಲಿನಿ ತಂತ್ರವನ್ನು ನೀವು ಅಳವಡಿಸ್ಕೋತು ಅಂತಂದರೆ, ಜೀವನದಲ್ಲಿ ಮಾಡ್ತು ಅಂತಂದರೆ ನಿಮಗೆ ಸಮಸ್ಯೆಗಳು ಯಾವಾಗಲೂ ಬರೋದಿಲ್ಲ. ನಿಮ್ಗೆ ಯಾವಾಗ ಮಳೆ ಬಂತು ನೀವೇನು ಮಾಡ್ತೀರಾ, ಟಕ್ಕಂತ ನೀವು ಛತ್ರಿ ಇಟ್ಕೋದಿಲ್ಲ. ಅದೇ ರೀತಿ ತಂತ್ರವಿದ್ಯೆ ಕಲ್ತ್ಕೊಂಡಾಗ ನಿಮ್ಗೆ ಯಾವಾಗ ಸಮಸ್ಯೆ ಬಂತು ಅಂದಾಗ ಆ ಸಮಸ್ಯೆಗೆ ತಕ್ಕಂಥ ಪರಿಹಾರಗಳನ್ನು ಹೇಳ್ತೀವಿ, ಮಾಡ್ಕೋಬೋದು. ಇನ್ನೂ ಎಷ್ಟೊಂದು ವಿಚಾರವನ್ನು ನಾವು ಟಿವಿನಲ್ಲಿ ಹೇಳೋದಕ್ಕಾಗೋದಿಲ್ಲ, ಪರ್ಸನಲ್ ಆಗಿ ಮಾತ್ರ ತಂತ್ರವನ್ನು ಹೇಳ್ಕೊಡ್ಬೇಕಾಗುತ್ತೆ. ಭಾಳಷ್ಟು ಜನ ತಂತ್ರ ಏನು ಕೆಟ್ಟದು, ಇದು ಯಾವುದೇ ರೀತಿ ಅಂತ ಕೆಟ್ಟದಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲ, ಇದೆಲ್ಲ ನಿಮ್ಮ ಒಂದು ಸಮಸ್ಯೆಗಳನ್ನ ಶಾರ್ಟ್ ಕಟ್ ಅಂತ ಹೇಳ್ತೀವಿ. ಇವಾಗ ಮೆಟ್ಲಿಂದ ಕೆಳಗಡೆಯಿಂದ ಮೇಲ್ಗಡೆ ಬರ್ತೀವಿ ಅನ್ಕೋ, ಮೊದಲೆಲ್ಲ ಮೆಟ್ಲತ್ತದ 5 ಅಂತಸ್ತು 10 ಅಂತಸ್ತು ಕಷ್ಟಪಟ್ಟು ಹತ್ಕೊಂಡು ಹೋಗ್ತಾ ಇದ್ರು. ಒಂದು ಸಾಮಾನು ತಗೋಬೇಕು ಅಂತಂದ್ರೂ ಕೂಡ ಕಷ್ಟ, ಇನ್ನೆಲ್ಲ ಎತ್ಕೊಂಡು ಮೆಟ್ಲಿಂದ. ಆದರೆ ಲಿಫ್ಟು ಅಂತ ಬಂತು, ಅದು ತಂತ್ರವಿದೆ. ಒಂದು ಕಡೆ ಮೂಲೆ ಒಂದು ಬಾಕ್ಸ್ ಥರ ಇರುತ್ತೆ, ಒಂದು ಲಿಫ್ಟ್ ಹಾಕ್ತಾರೆ, ನೀಟಾಗಿ ಟೈದ ಮೇಲ್ಗಡೆ ಕರ್ಕೊಂಡು ಹೋಗುತ್ತೆ, ಬಿಟ್ಬಿಡುತ್ತೆ ಒಂದು 2 ಸೆಕೆಂಡ್, ಒಂದು ನಿಮಿಷದಲ್ಲಿ ಕರ್ಕೊಂಡು. ಇದು ತಂತ್ರ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಒಂದು ಜೀವನ ಶೈಲಿಯನ್ನು ಮತ್ತು ನಮ್ಮಲ್ಲಿರೋ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕು ಅಂದರೆ ತಂತ್ರವಿದ್ಯೆಯನ್ನು ನೀವು ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಆ ರೀತಿ ಎಷ್ಟೊಂದು ತಂತ್ರಗಳನ್ನು ಹೇಳ್ಕೊಡ್ತೀವಿ. ಜೊತೆಗೆ ಕೆಲವೊಂದು ವಸ್ತುಗಳನ್ನು ಜನಾಕರ್ಷಣೆ, ಧನಾಕರ್ಷಣೆ, ಹಣಾಕರ್ಷಣೆ ಎಲ್ಲ ರೀತಿಯಂಥ ಒಂದು ಇದನ್ನು ನಾವು ಕೆಲವೊಂದರ ವಸ್ತುಗಳನ್ನು ಕೊಡ್ತೀವಿ, ಅದು ಉಚಿತವಾಗಿರುತ್ತೆ. ಇನ್ನೂ ಕೆಲವೊಂದರ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ಅಲ್ಲಿ ತುಂಬ ಎಲ್ಲೂ ಸಿಗದೇ ಇರೋಂಥ ಒಂದು ವಿಶೇಷ ಅಂತ ವಸ್ತುಗಳು, ನಿಮಗೆ ಒಳ್ಳೆಯದಾಗುವಂಥ ವಸ್ತುಗಳನ್ನ, ಟಿವಿಲಿ ತೋರಿಸಿರುವಂಥ ವಸ್ತುಗಳನ್ನು ನೀವು ಸುಲಭವಾಗಿ ಇಟ್ಕೋಬಹುದು. ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಅದ್ಭುತವಾದಂಥ ಒಂದು ವಿಚಾರ ಆಗಿದೆ ಅದೊಂದು ಕುಂಡಲಿನಿ ತಂತ್ರ ಹಾಗೂ ಮುದ್ರಾ ಯೋಗ ಶಿಬಿರ 21. ಯಾಕಂದರೆ ಯುಗಾದಿಯಾಗಿ ನೆಕ್ಸ್ಟ್ ಡೇನೆ ಈ ಶಿಬಿರ ಇದೆ. ವಿಶೇಷ ಇನಿಷಿಯೇಷನ್ ನಾವು ಮಾಡ್ತೀವಿ. ಇನಿಷಿಯೇಷನ್ ಮಾಡ್ತೀವಿ ಅಂತಂದರೆ ನಮ್ಮಲ್ಲಿ ಒಂದು ಶಕ್ತಿಪಾತ, ನಮ್ಮಲ್ಲಿ ಅಖಂಡ ನಾವು ಜಪ ಮಾಡ್ತೀವಿ ಒಂದು ಶಕ್ತಿ ಕ್ರಿಯೇಟ್ ಆಗುತ್ತೆ. ಜಾಸ್ತಿ ಆಗ್ತಾ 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 ನಾವು ಅದನ್ನು ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡಬೇಕು. ಟ್ರಾನ್ಸ್ಫರ್ ಮಾಡೋದು ತುಂಬ ಒಳ್ಳೆಯದಾಗುತ್ತೆ, ಅದನ್ನು ಇಟ್ಕೊಂಡು ಕೂಡ ಒಳ್ಳೆಯದಾಗುತ್ತೆ. ಬಟ್ ಟ್ರಾನ್ಸ್ಫರ್ ಮಾಡೋದು ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಇವಾಗ ನಿಮ್ಮ ಹತ್ರ ದುಡ್ಡಿರುತ್ತೆ ಅಥವಾ ಅನ್ನ ಇರುತ್ತೆ, ನೀವು ಬೇರೆಯವ್ರಿಗೆ ಕೊಟ್ಟರೆ ಏನಾಗುತ್ತೆ, ನಿಮ್ಗೇನು ಕಡಿಮೆ ಆಗುತ್ತೆ, ನಿಮಗೆ ಮತ್ತೆ ನೀವು ಅದನ್ನು ಸಂಪಾದನೆ ಮಾಡ್ಕೋಬೋದು. ನಿಮ್ಮಲ್ಲಿ ಒಂದು ಮೂಟೆ ಅಕ್ಕಿಯಿಂದ 1-2 kg ಕೊಡೋದು ಏನು ತೊಂದರೆ ಇಲ್ಲ, ಯಾಕೆ ಮತ್ತೆ ಇದೆ ನಿಮಗೆ. ಅದೇ ರೀತಿ ಒಂದು ಶಕ್ತಿಪಾತ ಅಂತ ಇರುತ್ತೆ. ಆ ಶಕ್ತಿಪಾತವನ್ನು ನಾವು ಮಾಡ್ತಾ ಅಂತಂದಾಗ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಸಮಸ್ಯೆಗಳು ದೂರ ಆಗುತ್ತೆ. ಶತ್ರು ಬಾಧೆಗಳಾಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ನೀಟಾಗಿ ಬಗೆಹರಿಸ್ಕೋಬೋದು ಅಂತ ಹೇಳ್ಬೋದು. ಅದಕ್ಕೋಸ್ಕರ 21 ಮತ್ತು 22ನೇ ತಾರೀಕು ಶಿಬಿರ ಇದೆ. 10 ಗಂಟೆಯಿಂದ 4 ಗಂಟೆವರೆಗೂ ವಸತಿ ಎಂದು ಇರೋದಿಲ್ಲ, ನೀವೇ ಮಾಡ್ಕೋಬೇಕು. ಬಟ್ ಊಟ, ಮಧ್ಯಾಹ್ನದ ಊಟ ಅಲ್ಲೇ ಇರುತ್ತೆ, ನಮ್ಮ ಆಶ್ರಮದಲ್ಲೇ ಇರುತ್ತೆ. ವಿಶೇಷವಾದಂಥ ಒಂದು ಶಿಬಿರ ಆಗಿರುತ್ತೆ. ಮನಸ್ಸಿಗೆ ಖುಷಿ ಆಗುತ್ತೆ. ಯಾಕಂದರೆ 10 ಗಂಟೆಯಿಂದ 4 ಗಂಟೆವರೆಗೂ ಮಾಡ್ತೀನಿ ಅಂತಂದರೆ ನಿಮಗೆ ಏನಂತಂದರೆ ಒಂದು 10 ನಿಮಿಷನೂ ಕಳೆದಂಗೆ ಆಗಲ್ಲ. ಅದು ಹೆಂಗೆ ಟೈಮ್ ಹೋಯ್ತು ಗೊತ್ತಾಗಲ್ಲ. ತುಂಬ ವಿಚಾರಗಳಿರ್ತವೆ. ಪ್ರತಿಯೊಂದು ವಿಚಾರವನ್ನು ನೀವು ಜೀರ್ಣಿಸ್ಕೋಬೇಕು ಅಂತಂದರೆ ನೀವು ಬುಕ್ಕಲ್ಲಿ ಬುಕ್ಕು ಕೊಡ್ತೀವಿ, ಅದ್ರಲ್ಲಿ ನೀವು ಬರ್ಕೊಳ್ಳಿ. ಒಬ್ಬರು ಬರೆದ್ರು ಬರೆದು ಕೊನೆ ಸಲ ಏನಿಲ್ಲ ಅಂದ್ರೆ ಒಂದು 35 ಪೇಜ್ ಬರೆದವ್ರೆ, ಅಂಥದ್ದು ಏನಮ್ಮ ಹೇಳಿದ್ದೀನಿ ಅಂದ ತಕ್ಷಣ ನಮಗೆ ಆಶ್ಚರ್ಯ. ಅಷ್ಟು ವಿಚಾರಗಳಿರ್ತವೆ, ನೀವು ತಿಳ್ಕೊಬೋದು, ಮುದ್ರೆಗಳನ್ನು ತಿಳ್ಕೊಬೋದು, ಆರೋಗ್ಯದ ಸಮಸ್ಯೆನ ನಿವಾರಣೆ ಮಾಡ್ಕೋಬೋದು. ನಿಮ್ಮ ಸಮಸ್ಯೆ, ಎಷ್ಟೊಂದು ಜನ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸ್ಕೊಳ್ಳೋದು ಅಂತ ಒಂದು ಕ್ವಶನ್ ಮಾರ್ಕ್ ಹಾಕೊಂಡು ಬಂದಿರ್ತಾರೆ. ಆದರೆ ಇಲ್ಲಿ ಬಂತು ಅಂದರೆ ಶಿಬಿರದಲ್ಲಿ ಕ್ವಶನ್ ಮಾರ್ಕ್ಸ್ನ ಹೋಗಿ ಬಗೆಹರಿಸ್ಕೊಂಡೇ ಹೊರಟೋಗ್ಬಿಡ್ಬೋದು. ಆಶ್ಚರ್ಯಕರವಾದಂಥ ಚಿಹ್ನೆಯಿಂದ ನೀವು ಹೊರಗಡೆ ಹೋಗ್ಬೋದು. ಇದು ಒಂದು ವಿಶೇಷವಾದಂಥ ಒಂದು ಇದಾಗಿರುತ್ತೆ. ಭಾಳಷ್ಟು ಜನ ಏನಂತಂದರೆ, ಒಂದು ನಮ್ಮ ಒಂದು ಚಾನಲ್ಲು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ vinay yogi guruji ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಆದರೆ ನಮ್ಗೆ ಎಲ್ಲ ರೀತಿಯಾದಂಥ ಒಂದು ವಿಚಾರಗಳು ಕೂಡ ನಮ್ಮಲ್ಲಿ ಬರುತ್ತೆ. ಅಂದರೆ ನಾವು ಹೇಳಿದಂಥ ವಿಚಾರ, ನಾವು ಮಾಡಿರೋ ಪ್ರತಿಯೊಂದು ಕೂಡ ಒಂದಲ್ಲ ಹತ್ತತ್ತು ಸರಿ ನೀವು ವೀಡಿಯೋಸ್ನ ನೋಡ್ಬೋದು, ತಂತ್ರವನ್ನು ತಿಳ್ಕೊಬೋದು. ಮೊದಲೇನು ಮಾಡಿ ನಾವು ಟಿವಿ ನೋಡ್ತಾ ಇದ್ವಿ, ಗುರುಗಳ ಕರೆಂಟ್ ಹೊಟ್ಟೋಯ್ತು ತಿಳ್ಕೊಳಕ್ಕಾಗಿಲ್ಲ, ಬೇಡ, ಇವಾಗ ಯೂಟ್ಯೂಬಲ್ಲಿ ಬರುತ್ತೆ, ಯೂಟ್ಯೂಬಲ್ಲೂ ಕೂಡ ನೋಡಿ. ಯೂಟ್ಯೂಬಲ್ಲಿ ನೋಡ್ತು ಅಂತ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಈಗ ಅದು vinay yogi guruji ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಅನ್ನೋದು ನೋಟಿಫಿಕೇಷನ್ ಬೆಲ್ ಅದನ್ನು ಒತ್ತಿದ್ರೆ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಇಮಿಡಿಯೇಟಾಗಿ ನಿಮಗೆ ಅದು ಬರುತ್ತೆ. ಬಂತು ಅಂದರೆ ನಿಮ್ಗೆ ಏನಾಗುತ್ತೆ, ನಾನು ಅಲ್ಲಿ ವಿಚಾರಗಳನ್ನು ತಿಳ್ಕೊಬೋದು. ಫೇಸ್ಬುಕ್ಕಲ್ಲೂ ಇದೆ. ನೀವು ತುಂಬ ಅದ್ಭುತವಾದಂಥ ಒಂದು ವಿಚಾರಧಾರೆಯನ್ನು ಫೇಸ್ಬುಕ್ಕಲ್ಲೂ ಕೂಡ ಹೇಳಿದ್ದೀನಿ. ನೀವು ಖಂಡಿತವಾಗ್ಲೂ ಕೂಡ ಅದನ್ನು ನೋಡ್ಬೋದು ಅಂತ ಹೇಳ್ಬೋದು. ಇನ್ನು ಭಾಳಷ್ಟು ಜನ ನನಗೆ ಯೂಟ್ಯೂಬಲ್ಲಿ ಕಮೆಂಟ್ಸ್ ಮಾಡ್ತಾ ಇರ್ತಾರೆ, ನೀವು ವಾಟ್ಸಪ್ಪಲ್ಲಿ ಮಾಡ್ತಾಯಿದ್ರು ಬಟ್ ಮಾಡೋದಕ್ಕೆ ಹೋಗ್ಬಿಡಿ, ದಿನಕ್ಕೆ ಸಾವಿರಾರು ಮೆಸೇಜ್ಗಳು ಬರ್ತವೆ, ಯಾವುದನ್ನು ಓದೋಕ್ಕಾಗೋದಿಲ್ಲ. ಕಡಿಮೆ ಯಾವುದು ಇದೆ ಅಂತಂದರೆ ಯೂಟ್ಯೂಬಲ್ಲಿ ಕಮೆಂಟ್ಸ್ಗಳು ಮಾಡಿ ಅದನ್ನು ನೋಡಿ ನಾನು ಅದನ್ನು ಯೂಟ್ಯೂಬಲ್ಲಿ ಹೇಳ್ತೀನಿ, ಅದು ಪರಿಹಾರ ಸಿಗುತ್ತೆ. ಇವತ್ತು ನೀವು ಮಾಡ್ತೀನಿ ಅಂತಂದರೆ ನಾಳೆಗೆ ಸಿಗಬೇಕು ಉತ್ತರ ಅಂತಲ್ಲ, 15 ದಿನ ಒಂದು ತಿಂಗಳು ಆಗುತ್ತೆ ನಾವು ಇದನ್ನು ಹೇಳಬೇಕು ಅಂತ. ಯಾಕಂದರೆ ನಾವು ತಕ್ಕಾಗೆ ತಂತ್ರಗಳನ್ನು ಎಣೆದು ಅದನ್ನು ನಿಮ್ಗೆ ಹೇಳಿ ಅದು ಸಕ್ಸಸ್ ಆಗುತ್ತೋ ಇಲ್ವೋ ಅಂತ ಅದನ್ನು ತಿಳಿದು ಪರೀಕ್ಷೆ ಮಾಡಿ ನಿಮ್ಗೆ ಹೇಳಿದಾಗ ನಿಮ್ಗೆ ಸಕ್ಸಸ್. ಅದಕ್ಕೋಸ್ಕರ ಟೈಮ್ ತಗೊಳುತ್ತೆ. ಭಾಳಷ್ಟು ಜನ ಕಮೆಂಟ್ಸ್ ಮಾಡಿ ಪ್ರಶ್ನೆ ಮಾಡಿದ್ದೀರಾ, ಆದರೆ ಅದಕ್ಕೆ ಯಾವುದಕ್ಕೂ ಕೂಡ ಉತ್ತರ ಇನ್ನೂ ಕೊಡೋಕ್ಕಾಗ್ತಾಯಿಲ್ಲ. ಕೆಲವೊಂದಕ್ಕೆ ತುಂಬ ಕೊಟ್ಬಿಟ್ಟಿದ್ದೀನಿ. ನಿಮ್ಮ ಒಂದು ಕೊಡುವಂಥ ಪ್ರಶ್ನೆಗಳು ಏನು ಅಂತಂದರೆ ಎಲ್ಲರಿಗೂ ಕೂಡ ಉಪಯೋಗ ಆಗಬೇಕು. ಆ ರೀತಿ ಇದ್ದರೆ ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ವೈಯಕ್ತಿಕ ವಿಚಾರ, ಮನೆ ಯಾವಾಗ ಕಟ್ತೀನಿ ಅಂದರೆ ಅದು ನಾನು ಹೇಳಿದ್ರೆ ಅದು ಬೇರೆಯವ್ರಿಗೆ ಅದು ಯೂಸ್ ಆಗಲ್ಲ ಅಲ್ವಾ? ಅದಕ್ಕೋಸ್ಕರ ಆ ಥರದ ಕ್ವಶನ್ ಕೂಡ ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಒಂದು ಸಣ್ಣ ವಿರಾಮದ ನಂತರ. ಜೈ ಭಗವಾನ್. ಮತ್ತೊಮ್ಮೆ ವೀಕ್ಷಕರಿಗೆ ಸ್ವಾಗತ. ಭಾಳಷ್ಟು ಅಂತಂದರೆ ಒಂದು ಕಮೆಂಟ್ಸನ್ನು ಮಾಡ್ತಾರೆ, ಗುರುಗಳೇ ನಂಟರಿಂದ ಅವಮಾನ ಆಗುತ್ತೆ, ಅದಕ್ಕೋಸ್ಕರ ನಮ್ಮ ಲೈಫ್ನೇ ಸವಸ್ಬಿಡ್ತೀವಿ ಅಂತ ಹೇಳ್ತಾರೆ. ನಂಟರಿಂದ ಭಾಳಷ್ಟು ಜನ ಹೊಟ್ಟೆಗೆ ಇಟ್ಟಿಲ್ಲ ಅಂತಂದ್ರೂ ಕೂಡ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತ. ಎಕ್ಸಾಂಪಲ್ ಏನಂತಂದರೆ, ನಿಮ್ಮ ನೆಂಟರು ಯಾರೋ ಕಾರ್ ತೊಗೊಂಡಿರ್ತಾರೆ, ಪಾಪ ನಿಮಗೆ ಅಷ್ಟೊಂದು ಸ್ಯಾಲ್ರಿ ಬರ್ತಾ ಇರಲ್ಲ, ಆದರೂ ಕೂಡ ನೀವು ಕಾರ್ ತೊಗೋಬೇಕು. ಇಲ್ಲ ಅಂತಂದರೆ ಮರ್ಯಾದೆ ಪ್ರಶ್ನೆ ಅಂದ್ಕೊಂಡು ನೀವೇನು ಮಾಡ್ತೀರಾ, ಸಮಸ್ಯೆಗಳು ಅಂದರೆ ನೀವು ಕಾರ್ ತೊಗೋತೀರಾ, ಸಾಲ ಮಾಡಿ ತೊಗೋತೀರಾ, ಕಟ್ಟಕ್ಕಾಗದೇ ತೀರಿಸ್ತೀರಾ. ಯಾಕೆ ಇವಾಗ ನೀವು ಅದೇ ಇದರಲ್ಲಿ ಓದಿರ್ತೀರ, ಒಂದೇ ಏಜಲ್ಲಿ ಇರ್ತೀರ, ಇದು ಸಮಸ್ಯೆಗಳ ಒಂದು ಆಗರ ಆಗುತ್ತೆ. ಅದಕ್ಕೆ ನಂಟರಿಗೋಸ್ಕರ ನೀವು ಯಾವುದೇ ಕಾರಣಕ್ಕೂ ಬದುಕಕ್ಕೆ ಹೋಗಬೇಡಿ. ಅವ್ರು ಅನ್ಕೋತಾರೆ ಇರದೇ ನಿಂದಕರಿರಬೇಕು ಜಗದೊಳು ಹಂದಿಯ ತರಹ, ಅಂದಂದು ಮಾಡಿದ ಪಾಪದ ಮಾಮಲ ತಿಂದು ಹೋಗುವರಯ್ಯ ನಿಂದಕರು ಅಂತ ಹೇಳ್ತಾರೆ. ನಾವು ಮಾಡಿದ ಪಾಪನ ಅವ್ರು ಮಾತಾಡಿ ಮಾತಾಡಿ ಅವ್ರು ತಿನ್ಕೊಂಡು ಹೋಗ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ದಾಸರ ಹಾಡಿರುವಂಥ ಒಂದು ಮಾತು. ಅದಕ್ಕೋಸ್ಕರ ನಿಂದಕರಿರಬೇಕು ಜಗದೊಳು ನಿಂದಕರಿರಬೇಕು. ಅವ್ರಿಗೋಸ್ಕರ ನಿಮ್ಮ ಒಂದು ಜೀವನವನ್ನು ನೀವು ಕಷ್ಟಪಡೋದ್ರಲ್ಲಿ ಅಥವಾ ನೀವು ಶ್ರಮ ಪಡೋದ್ರಲ್ಲಿ ಅರ್ಥ ಇಲ್ಲ. ಅದಕ್ಕೋಸ್ಕರ ನೀವೇನು ಮಾಡಿ, ಆದರೂ ಕೂಡ ನಂಟರಿಂದ ಬೇಕು ಬೇಕು ಅಂತ ಅವಮಾನ ಮಾಡ್ತಾ ಇರ್ತಾರೆ. ಡೈರೆಕ್ಟಾಗಿ ನೀವೇನಾದ್ರು ಮಾತಾಡಿದ್ರೆ ನೀವು ಡೈರೆಕ್ಟಾಗಿ ಟ್ಯಾಕಲ್ ಮಾಡ್ಬೋದು, ಏ ಯಾಕೆ ಹಂಗಂತಾರೆ ಅಂತ. ಅವ್ರು ಆ ಥರ ಮಾಡೋದೇ ಇಲ್ಲ, ಒಳಗಡೆ ಗುಸು ಗುಸು ಪಿಸ್ ಪಿಸ್ ಅಂತ ಮಾಡ್ಕೋತಾರೆ, ನಿಮ್ಮನ್ನ ಬೈತಾ ಇರ್ತಾರೆ. ಆದರೆ ಇಂಡೈರೆಕ್ಟಾಗಿ ಬೇರೆಯವ್ರನ್ನ ಕೈ ತೋರಿಸ್ಕೊಂಡು ಮಾತಾಡ್ತಾ ಇರ್ತಾರೆ. ಏ ಹೌದಾ ಅವಳು ಹಂಗಂತೆ ಕಣೋ, ಅವ್ನು ಹಿಂಗಂತೆ ಕಣೋ ಅಂದ್ಬಿಟ್ಟು ಅವನಿಗೆ ತೋರಿಸ್ತಾ ಇರ್ತಾರೆ. ಬಟ್ ನಿಮ್ಮದೇ ವಿಚಾರ ಹೇಳ್ತಾ ಇರ್ತಾರೆ. ಅವಾಗ ನೀವು ಬೈಯಕ್ಕ ಏನು ಅಕಸ್ಮಾತ್ ನೀವು ಕೇಳಿದ್ರೆ ಏನಂತಾರೆ, ನಾನು ನಿಮ್ಗೆಲ್ಲ ಅಂದಿದ್ದು, ನಾನು ಅವ್ರಿಗೆ ಯಾರು ಬಂದಿದ್ದು, ನೀವು ಯಾಕೆ ಕುಂಬಳಕಾಯಿ ಕಳ್ಳ ಅಂದರೆ ನೀವು ಅದೇ ಥರನಾ ಅಂತ ನಮಗೆ ಕ್ವಶನ್ ಹಾಕ್ತಾರೆ. ನೀವು ಎಕ್ಸಾಂಪಲ್ ನಿಮ್ಮ ಮಗ ಮಗಳು ಅಥವಾ ಯಾರೋ ಫೇಲ್ ಆಗಿಬಿಟ್ಟಿರ್ತಾರೆ SLCಲಿ, ನಿಮಗೆ ಅದು ಗೊತ್ತಾಗಿರುತ್ತೆ ವಿಚಾರ. ಪಕ್ಕದಲ್ಲೇ ಕೂತ್ಕೊಂಡು ಮದುವೆ ಫಂಕ್ಷನ್ನು, ಏ ನೋಡೆ ಪಕ್ಕದ ಮನೆ ಆ ಹುಡುಗಿ ಫೇಲ್ ಆಗೋಯ್ತು, ಏನೂ ಓದ್ತಾ ಇಲ್ಲ ಅಂತ ದಡ್ಡಿ ಅಂತಂದಾಗ ಇವ್ರಿಗೆ ಇರಿಟೇಷನ್ ಆಗುತ್ತೆ. ಯಾಕ್ರಿ ನಮ್ಮ ಮಗಳಿಗೆ ಹಂಗಂತ ಇದ್ದೀರ ಅಂತಂದಾಗ, ನಿಮ್ಮ ಮಗಳಿಗೆ ನಾನಂತ ಇಲ್ಲಪ್ಪ, ನಾನೇ ಪಕ್ಕದ ಮನೆಯಲ್ಲಿ ಅದೇ ಥರ ಹುಡುಗಿ SLC ಅದು ಫೇಲ್ ಆಯಿತು, ಯಾಕೆ ನಿಮ್ಮ ಮಗಳು ಫೇಲಾ ಅಂತ ಇಂಡೈರೆಕ್ಟಾಗಿ ಕೇಳ್ತಾರೆ. ಡೈರೆಕ್ಟಾಗಿ ಕೇಳು ಆ ಥರ ಅಂತಾರೆ ಅಂದ್ಬಿಟ್ಟು ನೀವು ಏನೇ ಮಾತಾಡಿದವ್ರು ಬೈದದೆಲ್ಲ ಬೈಸ್ಕೊಂಡು ಬರ್ತೀವಿ. ಓದ್ತಾ ಇರ್ಲಿಲ್ವಂತೆ, ಅದು ಮಾಡ್ತಿರ್ಲಿಲ್ವಂತೆ, ಬರೀ TV ನೋಡ್ತಾ ಇತ್ತಂತೆ, ಸ್ಕೂಲ್ಗೆ ಹೋಗ್ತಾ ಇರ್ಲಿಲ್ವಂತೆ, ಬರೀ ಅಡುಗೆ, ಏನು 28 ಹೇಳಿ ತಲೆ ಇದೆಲ್ಲ ನೀವು ಕೇಳಿಸ್ಕೊತಂದಾಗ ಅಂಥ ಟೈಮಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಅವ್ರು ಏನು ಮಾತಾಡ್ಕೋತಾ ಇದ್ದಾರೆ ನಿಮ್ಗೆ ಎದ್ದೊಟ್ಟೋಗ್ಬಿಡಿ ಅಷ್ಟೇ. ಹೇಳಿ ಸರಳವಾಗಿ ಸುಲಭವಾದ ತಂತ್ರ ಏನು ಅಂದರೆ, ಅವ್ರು ಮಾತಾಡ್ತಾ ಇದ್ದಾರೆ ನಿಮ್ಮ ಕಿವಿಗೆ ಟಕ್ ಅಂತ ಎದ್ದೊಟ್ಟೋಗ್ಬಿಡಿ. ಹಂಗೂ ಬಸ್ಸಲ್ಲೇ ಕೂತ್ಕೊಂಡಿದ್ದು ಎದ್ದು ಹೋಗೋಕ್ಕಾಗಲ್ಲ, ಏನು ಮಾಡ್ತೀರಾ ಅಂತ ನೀವು ಒಂದು ಪ್ರಶ್ನೆ ಹಾಕ್ಬೋದು. ಅದಕ್ಕೂ ನಾನು ಹೇಳ್ತೀನಿ, ನೀವೇನು ಮಾಡಿ ಹೆಡ್ಫೋನ್ ಹಾಕೋಬಿಡಿ ಆರಾಮಾಗಿ. ಹೆಡ್ಫೋನ್ ನೀವು ತೊಗೊಂಡೋಗಿ ಹಾಡು ಹಾಕೊಳ್ಳಿ, ಕೇಳ್ಕೊಳ್ಳಿ, ಅವಾಗ ಏನಾರು ಮಾಡ್ಕೊಳ್ಳಿ. ಅವರೇ ಮಾತಾಡಿ ಮಾತಾಡಿ ಮಾಡಿ ಸುಸ್ತಾಗಿ ಸೈಲೆಂಟ್ ಆಗ್ಬಿಡ್ತಾರೆ, ಆಯಿತಾ? ಹಂಗೂ ನಿಮ್ಗೆ ಹೆಡ್ಫೋನ್ ಸಿಕ್ಕಿಲ್ಲ, ಏನೋ ಇದಾಯಿತು ಅಂತಂದರೆ ನೀವು ಜಸ್ಟ್ ನೆಗ್ಲೆಕ್ಟ್ ಮಾಡಿ, I don't care ಅನ್ನಿ. ಅಯ್ಯೋ ನಾಯಿ ಬೊಗಳಿದ್ರೆ ಭೂಲೋಕ ಹಾಳಾಗಲ್ಲ, ಏನಾರು ಮಾಡ್ಕೊಳ್ಳಿ, ನಮಗೇನು ಅಂತ ಅಂದ್ಕೊಂಡು ಸುಮ್ಮನೆ ಆರಾಮಾಗಿ ನಿದ್ದೆ ಮಾಡಿ, ತುಂಬ ಇದಾಗುತ್ತೆ. ಅದಕ್ಕೋಸ್ಕರ ಇದು ಏನು ಮಾಡಬೇಕು, ತುಂಬ ಸರಳವಾದಂಥ ಒಂದು ತಂತ್ರ. ನೀವು ಮನೆಗೆ ನಿಮ್ಮ ಅಂತ ನೆಂಟರು ಬರ್ತಾ ಇದ್ದಾರೆ ಅಂತಂದರೆ ತುಂಬ ಸರಳವಾದಂಥ ಒಂದು, ನಿಮ್ಮ ನೆಂಟರು ನಿಮ್ಮ ಬಗ್ಗೆ ಏನು ಮಾತಾಡ್ಕೋಬಾರ್ದು ಅಂತಂದರೆ, ಬೈಬಾರ್ದು ಅಂತಂದರೆ ತುಂಬ ಸರಳವಾದಂಥ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ. ನೀವು ಯಾವಾಗಲೂ ನೀವು ಮನೆಯಲ್ಲಿ ಪ್ಯೂರ್ ಕೋಲ್ ಅಂತ ಹೇಳ್ತಾರೆ. ಕೋಲ್ ಅಂತಂದರೆ ಇದ್ದಲು. ಇದ್ದಲನ್ನ ನೀವು ಜೊತೆಗೆ ಯಾವಾಗಲೂ ಇಟ್ಕೋಬೇಕು. ಹೇಳಿ ಇದ್ದಲನ್ನ ನೆನ್ಕೊಬೇಕು. ಈ ಇದ್ದಲನ್ನ ನೀವು ಏನು ಮಾಡಬೇಕು ಅಂತಂದರೆ, ನೀವು ಮನೆಗೆ ನೆಂಟರು ಏನಾರು ಬರ್ತಾ ಇದ್ದಾರೆ ಅಂತಂದರೆ ಬೇಕು ಬೇಕು ಅಂತ ಇನ್ನು ಅವರಿಂದ ಅವಮಾನ ಆಗಬಾರ್ದು ಅಂತಂದರೆ ಇದ್ದಲನ್ನ ತಗೊಳ್ಳಿ. ಈ ಇದ್ದಲಿಗೆ ನೀವೇನು ಮಾಡಿ ಅಂತಂದರೆ, ಇದನ್ನ ತಗೊಂಡು ಸ್ವಲ್ಪ ಅದನ್ನು ಏನು ಮಾಡಿ ಸ್ವಲ್ಪ ಒಣಗಿಸಿ, ಅದನ್ನು ಹಸಿಯಾಗಿತ್ತು ಅಂತ ಒಣಗಿಸಿ, ಅಥವಾ ಒಣಗಿರೋದಿತ್ತು ಇನ್ನೂ ಒಳ್ಳೆಯದು. ಮತ್ತು ನೀರ್ಗೀರು ಏನೂ ಬೀಳಿಸ್ಬಾರ್ದು ಅದಕ್ಕೆ. ನೀವೇನು ಮಾಡಿ, ಬಾಗಿಲು ಹೊಸ್ಲಿದೆಯಲ್ಲ, ಆ ಹೊಸ್ಲಿಂದ ಆಚೆಗೆ ನಿಮ್ಮ ನೆಂಟರು ಬರೋ ದಿನ ಅಂತ ನನ್ನ ನೆಂಟರುಗಳು ನನಗೆ ಅವಮಾನ ಮಾಡಬಾರ್ದು, ನನ್ನ ಬಗ್ಗೆ ಮಾತಾಡಬಾರ್ದು, ಡೈರೆಕ್ಟಾಗಲಿ ಇಂಡೈರೆಕ್ಟಾಗಿ ಮಾತಾಡಬಾರ್ದು ಅಂದ್ಬಿಟ್ಟು 3 ಗೀಟನ್ನು ಬಾಗಿಲ ಹೊಸಲಿಗೆ ಆಚೆ 1 2 3 ಮತ್ತು ಒಳಗಡೆ 1 2 3 ಹಾಕ್ಬಿಡಿ. ಟೈಲ್ಸ್ನೆಲ್ಲ ಇರುತ್ತೆ, ಕಾಣದೇ ಇದ್ರೂ ಪರವಾಗಿಲ್ಲ, ಅದನ್ನು ಸ್ವಲ್ಪ ಸ್ಪರ್ಶ ಆದರೆ ಸಾಕು. ಸಂಜೆ ಟೈಮಲ್ಲಿ ಹಾಕಿ, 6:30ರಿಂದ 7 ಗಂಟೆ ಟೈಮು ಅಲ್ಲಿ ಹಾಕಿ. 3 ಗೀಟ್ ಹಾಕ್ತಂತಂದರೆ ಆ ಹೊಸ್ಲನ್ನ ಯಾರೇ ದಾಟ್ಕೊಂಡು ಬಂತು ಅಂತಂದರು ಸಂಕಲ್ಪ ಮಾಡ್ಕೊಂಡು ನನ್ನ ಬಗ್ಗೆ ಮಾತಾಡಬಾರ್ದು ಸಂಕಲ್ಪ ಮಾಡ್ಕೊಂಡು ಹೇಳಿ. ಅವಾಗ ಅವ್ರು ಯಾವುದೇ ಕಾರಣಕ್ಕೂ ನಿಮ್ಮ ಬಗ್ಗೆ ಮಾತಾಡಲ್ಲ, ಅವಮಾನ ಮಾಡೋದಿಲ್ಲ. ನಿಮಗೆ ತುಂಬ ಸರಳವಾದಂಥ ಒಂದು ತಂತ್ರ ಮಾಡಿ ನೋಡಿ. ಈ ಸಕ್ಸಸ್ ಆಗಿಲ್ಲ ಅಂತಂದರೆ ಕೇಳಿ, ಖಂಡಿತ ಹಾಗೇ ಆಗುತ್ತೆ. ಅಕಸ್ಮಾತ್ ಆಗಿಲ್ಲ ಅಂದರೆ ಇನ್ನೊಂದು ಸರಿ ಮಾಡಿ, ಖಂಡಿತವಾಗ್ಲೂ ಚೆನ್ನಾಗಾಗುತ್ತೆ ಅಂತ ಹೇಳಿ. ಹಂಗೂ ಆಗಿಲ್ಲ ಅಂದರೆ ನಾನು ನೇರವಾಗಿ ಬಂದು ನನ್ನ ಭೇಟಿಯಾಗಿ ಅಂತ ಹೇಳ್ಬೋದು. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.